ಎಲ್ರಿಗೂ ನಮಸ್ಕಾರ. ನಾನಿವತ್ತೊಂದು ವಿಶಿಷ್ಟವಾದ ಅಡುಗೆಯೊಂದಿಗೆ ಬಂದಿದ್ದೇನೆ. ಕಬ್ಬಿನಿಂದ ಮಾಡುವಂತಹ ಒಂದು ಸಾಂಬಾರು ಇದು. ನಾವು ಕಬ್ಬಿನ ಪಳದ್ಯ ಅಂತ ಹೇಳ್ತೇವೆ. ಸುಮಾರಿಗೆ ಈ ಸೀಸನಲ್ಲಿ ಮಾಡ್ತೇವೆ. ಸಂಕ್ರಾಂತಿ ಆದಮೇಲೆ ಈ ಕಬ್ಬಿನ ಪಳದ್ಯವನ್ನು ಮಾಡೇ ಮಾಡ್ತೇವೆ. ನೋಡಿ, ನಾನು ಈ ಇಳಿಗೆ ಮಣೆಯಿಂದ ಅದನ್ನು ಸಿಪ್ಪೆಯನ್ನು ತೆಗೆದು ಈ ರೀತಿ ಪೀಲ್ ಮಾಡಿಕೊಂಡು ಅದನ್ನು ಚಿಕ್ಕ ಚಿಕ್ಕ ಹೋಳುಗಳನ್ನಾಗಿ ಕಟ್ ಮಾಡ್ಕೊಳ್ತೇನೆ. ನೀವು ಚಾಕು ಬೇಕಂದ್ರೂ ತೆಗೆದುಕೊಂಡು ಮಾಡ್ಕೋಬೋದು. ನನಗೆ ಈ ಇಳಿಗೆ ಮಣೆನೇ ಸುಲಭ ಆಗುತ್ತೆ, ಅದಕ್ಕೆ ಇದನ್ನು ಬಳಸ್ಕೊಂಡಿದ್ದೇನೆ. ನೋಡಿ, ಈ ಥರ ಚಿಕ್ಕ ಚಿಕ್ಕ ಹೋಳುಗಳನ್ನಾಗಿ ಮಾಡ್ಕೋಬೇಕು. ಆಮೇಲೆ ಅದಕ್ಕೊಂದು ಸ್ವಲ್ಪ ನೀರನ್ನು ಹಾಕಬೇಕು. ಒಂದು ಲೋಟ ಆಗುವಷ್ಟು ನೀರನ್ನು ಹಾಕ್ಕೊಂಡ್ರೆ ಸಾಕು. ಆಮೇಲೆ ಅದಕ್ಕೆ ಬೆಲ್ಲವನ್ನು ಹಾಕಬೇಕು. ದೊಡ್ಡ ಸ್ಪೂನಲ್ಲಿ ಒಂದು ಎರಡು ಸ್ಪೂನ್ ಆಗುವಷ್ಟು ಹಾಕ್ಕೋಬೇಕು. ಬೆಲ್ಲ ಉಪ್ಪು ಎಲ್ಲ ಹಾಕಿದ ಮೇಲೆ ಒಂದು ಹತ್ತರಿಂದ ಹದಿನೈದು ನಿಮಿಷ ಬೇಯಿಸ್ಕೋಬೇಕು. ಬೇಯಿಸಿದಾಗ ಕಬ್ಬಿನ ಹೋಳುಗಳೇನು ಮೆತ್ತಗಾಗಲ್ಲ, ಬಟ್ ಉಪ್ಪು ಸಿಹಿ ಎಲ್ಲ ಚೆನ್ನಾಗಿ ಅದು ಹೀರ್ಕೊಳ್ಳುತ್ತೆ ಅಂತ ಅಷ್ಟೆ. ಇದು ಸ್ವೀಟು, ಉಪ್ಪು, ಖಾರ ಎಲ್ಲನೂ ಆಗುವಂತಹ ಸಾಂಬಾರು. ಆಮೇಲೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಸೇರಿಸ್ಕೋಬೇಕು ಅದಕ್ಕೆ. ಇದೆಲ್ಲವನ್ನು ಹಾಕಿ ಸುಮಾರು ಒಂದು ಹತ್ತು ನಿಮಿಷ ಕುದಿಸ್ಬೇಕು ಅದನ್ನು. ಒಂದು ಹತ್ತು ನಿಮಿಷ ಆಗುವಷ್ಟರಲ್ಲಿ ನಾವು ಅದಕ್ಕೆ ಮಸಾಲೆಯನ್ನು ರುಬ್ಕೊಳ್ಳೋಣ. ಒಂದು ಮಿಕ್ಸಿ ಜಾರಿಗೆ ಒಂದು ಸ್ಪೂನ್ ಆಗುವಷ್ಟು ಸಾಸಿವೆ, ಒಂದು ಸ್ಪೂನ್ ಆಗುವಷ್ಟು ಧನಿಯಾ ಸೀಡ್ಸು ಅಂದರೆ ಕೊತ್ತಂಬರಿ ಕಾಳು, ಆಮೇಲೆ ಒಂದು ಕಡಲೆಬೇಳೆ ಆಗುವಷ್ಟು ದೊಡ್ಡದು ಗಟ್ಟಿ ಹಿಂಗನ್ನು ತೆಗೆದುಕೊಂಡಿದ್ದೀನಿ ನಾನು. ಅದು ಇಂಗು ಹಸಿದೇನೆ, ಯಾವುದನ್ನು ಹುರಿಯೋದಿಲ್ಲ. ಒಂದು ಕಾಲು ಚಮಚ ಆಗುವಷ್ಟು ಹಳದಿ ಪೌಡರು, ಆಮೇಲೆ ಒಂದು ಐದಾರು ಗಾಂಧಾರಿ ಮೆಣಸನ್ನು ಸೇರಿಸ್ಕೊಂಡಿದ್ದೇನೆ ನಾನು. ನೀವು ಬೇಕಂದರೆ ಹಸಿ ಮೆಣಸಿನ್ಕಾಯನ್ನು ಹಾಕ್ಕೋಬೋದು. ಆಮೇಲೆ ಒಂದು ಬೌಲ್ ಆಗುವಷ್ಟು ಹಸಿ ತೆಂಗಿನ ತುರಿಯನ್ನು ಸೇರಿಸ್ಕೋಬೇಕು. ಆಮೇಲೆ ಒಂದು ಎರಡು ಚಮಚ ಅಥವಾ ಮೂರು ಚಮಚ ಆಗುವಷ್ಟು ಅಕ್ಕಿಯನ್ನು ತೊಳೆದು ಇದಕ್ಕೆ ಹಾಕ್ಕೋಬೇಕು. ಇದು ಥಿಕ್ನೆಸ್ಸಿಗೆ ಅಂತ, ನಾವು ಬೇಳೆ ಹಾಕಲ್ವಲ್ಲ ಇದಕ್ಕೆ, ಅದಕ್ಕಾಗಿ. ಮಿಕ್ಸಿ ಜಾರ್ಗೆ ಎಲ್ಲನೂ ಹಾಕಿ ಆದಮೇಲೆ ನುಣ್ಣಗೆ ರುಬ್ಕೊಂಡು ಬರಬೇಕು. ರುಬ್ಕೊಂಡು ಬಂದು ಇಲ್ಲಿ ಕುದೀತಾ ಇರುವಂತಹ ಕಬ್ಬಿನ ಹೋಳಿನ ಈ ಮಿಶ್ರಣಕ್ಕೆ ಮಸಾಲೆಯನ್ನು ಸೇರಿಸ್ಕೋಬೇಕು. ಮಸಾಲೆ ಎಲ್ಲವನ್ನು ನೀಟಾಗಿ ಅದಕ್ಕೆ ಹಾಕ್ಕೊಂಡ್ಬಿಟ್ಟು ಆಮೇಲೆ ನೀರೆಲ್ಲ ಅದಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕಿಕೊಂಡು ಅಡ್ಜಸ್ಟ್ ಮಾಡ್ಕೋಬೇಕು. ಮಿಕ್ಸಿ ಜಾರಿಗೆ ಒಂದು ಸ್ವಲ್ಪ ಸ್ವಲ್ಪ ನೀರು ಹಾಕಿ ಈ ರೀತಿ ನೀಟಾಗಿ ಕ್ಲೀನ್ ಮಾಡಿ ಅದಕ್ಕೆ ಹಾಕ್ಕೊಂಡು ಬಿಡಬೇಕು. ಆಮೇಲೆ ಮತ್ತೆ ನೀರು ಬೇಕಂದರೆ ಹಾಕ್ಕೋಬೋದು. ಥಿಕ್ನೆಸ್ ನಮ್ಗೆ ಎಷ್ಟು ಬೇಕೋ ಅಷ್ಟು. ಹಾಗೆ ಇದಕ್ಕೆ ಆಮೇಲೆ ಮಜ್ಜಿಗೆ ಅಥವಾ ಮೊಸರು ಹಾಕಲಿಕ್ಕಿದೆ, ಅದು ಹಾಕಿ ಆದಮೇಲೆ ನೋಡ್ಕೋಬೇಕು ನಾವು ಎಷ್ಟು ನೀರು ಹಾಕಬೇಕು ಇನ್ನು ಅಂತ. ಈಗ ಇನ್ನು ಮಜ್ಜಿಗೆ ಅಥವಾ ಮೊಸರನ್ನು ಹಾಕಿಲ್ಲ. ಅದ್ರ ಮೊದಲನೇ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಸಲ ಕುದಿಯೋಕ್ಕೆ ಬಿಡಬೇಕು. ಅಷ್ಟರಲ್ಲಿ ಅದಕ್ಕೊಂದು ಗಮ್ಮತ್ತಿನ ಒಗ್ಗರಣೆ ಕೊಟ್ಕೋಬೇಕು. ಆ ಒಗ್ಗರಣೆನೇ ತುಂಬ ಟೇಸ್ಟು ಇದಕ್ಕೆ. ಒಗ್ಗರಣೆಗೆ ಕೊಬ್ಬರಿ ಎಣ್ಣೆನೇ ಬಳಸೋದು ಒಳ್ಳೆಯದು, ಅದ್ರ ಘಮ ಚೆನ್ನಾಗಿರುತ್ತೆ ನಮಗಂತೂ. ಒಗ್ಗರಣೆಗೆ ಒಂದು ಎರಡು ಚಮಚ ಆಗುವಷ್ಟು ಕೊಬ್ಬರಿ ಎಣ್ಣೆನ ಹಾಕಿ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಅದು ಚೆನ್ನಾಗಿ ಕಾದ್ಮೇಲೆ ಒಂದು ಅರ್ಧ ಚಮಚ ಆಗುವಷ್ಟು ಸಾಸಿವೆ, ನೋಡಿ ಚೆನ್ನಾಗಿ ಕಾದಿದೆ, ಅದು ಚಿಟಪಟ ಅಂತ ಸಿಡಿತಿದೆ. ಒಂದು ಸ್ವಲ್ಪ ಕರಿಬೇವು, ಕರಿಬೇವಿನ ಎಲೆಯನ್ನು ಕಟ್ ಮಾಡಿ ಹಾಕ್ಕೋಬೇಕು. ಇದೆರಡೇ ಸಾಕು ಇದಕ್ಕೆ ಒಗ್ಗರಣೆಗೆ. ಕರ್ ಈ ಕಬ್ಬಿನ ಸಾಂಬಾರಿಗೆ ಈ ಕರಿಬೇವಿನ ಘಮ, ಈ ಕೊಬ್ಬರಿ ಎಣ್ಣೆಯಲ್ಲಿ ಕರಿಬೇವು ಬೆಂದಿದ್ದ ಪರಿಮಳ ಇದೆಯಲ್ಲ, ತುಂಬ ಚೆನ್ನಾಗಿ ಹೊಂದಿಕೆ ಆಗುತ್ತೆ ಅದು. ಇದನ್ನು ಮಾತ್ರ ಮಿಸ್ ಮಾಡಲೇಬಾರ್ದು. ಒಗ್ಗರಣೆ ಹಾಕಿದ ಮೇಲೆ ಇನ್ನೊಂದು ಸಲ ಚೆನ್ನಾಗಿ ಕುದಿಯೋಕ್ಕೆ ಬಿಡಬೇಕು. ಅದು ಇನ್ನೊಂದು ಒಗ್ಗರಣೆ ಹಾಕಿ ಆದಮೇಲೆ ಚೆನ್ನಾಗಿ ಕುದ್ಮೇಲೆ ಒಂದು ಎರಡು ಮೂರು ಸೌಟ್ ಆಗುವಷ್ಟು ಮಜ್ಜಿಗೆ ಅಥವಾ ಮೊಸರನ್ನು ಹಾಕ್ಕೋಬೇಕು. ಮೊಸರು ಹಾಕೋದಿದ್ರೂ ಅದನ್ನ ಬೀಟ್ ಮಾಡಿ ಸ್ವಲ್ಪ ಮಜ್ಜಿಗೆ ಥರ ಮಾಡಿ ಹಾಕಿ, ಇಲ್ಲಾಂದರೆ ಅದು ವೈಟ್ ವೈಟ್ ಪೀಸ್ ಪೀಸಾಗಿ ಉಳ್ಕೊಂಡು ಬಿಡುತ್ತೆ, ಅದಕ್ಕಾಗಿ ಚೆನ್ನಾಗಾಗಲ್ಲ. ನೋಡಿ, ಈಗ ಅದ್ರ ಕನ್ಸಿಸ್ಟೆನ್ಸಿನ ಅಡ್ಜಸ್ಟ್ ಮಾಡ್ಕೋಬೇಕು. ಚೆನ್ನಾಗಿ ಕುದ್ದು ಮಜ್ಜಿಗೆ ಅಥವಾ ಮೊಸರು ಎಲ್ಲ ಹಾಕಿ ಆದಮೇಲೆ ನಮಗೆ ಎಷ್ಟು ದಪ್ಪ ಬೇಕೋ ಅಷ್ಟು, ತೆಳ್ಳಗೆ ಬೇಕು. ತುಂಬ ತೆಳ್ಳಗೆ ಆದರೆ ಚೆನ್ನಾಗಾಗಲ್ಲ ಅದು, ಸ್ವಲ್ಪ ದಪ್ಪನೇ ಇರಬೇಕು. ನೋಡಿ, ಈಗ ತುಂಬ ರುಚಿಕರವಾಗಿರುವಂತಹ ಉಪ್ಪು ಹುಳಿ ಖಾರ ಚೆನ್ನಾಗಿ ಆಗಿರುವಂತಹ ಕಬ್ಬಿನ ಪಳದ್ಯ ರೆಡಿಯಾಗಿದೆ. ಇದು ಅನ್ನದೊಟ್ಟಿಗೆ ತುಂಬ ಚೆನ್ನಾಗಿರುತ್ತೆ. ನೀವು ಮಾಡಿ ನೋಡಿ ಹೇಗಾಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು. ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಸಿಗೋಣ.